ಇವತ್ತು ಬಹಳ ಜನರ ಕೋರಿಕೆಯಂತೆ ಅಜ್ಜಿ ಮತ್ತು ಪಾಯಸದ ಕಥೆಯೊಂದಿಗೆ ಬಂದಿದ್ದೇನೆ. ಒಂದೂರಿನಲ್ಲಿ ಒಬ್ಬ ಅಜ್ಜಿಯು ಸಣ್ಣ ಮನೆಯಲ್ಲಿ ವಾಸವಾಗಿದ್ದಳು. ಆಕೆಗೆ ಒಂದು ದಿನ ಗಸಗಸೆ ಪಾಯಸ ತಿನ್ನುವ ಆಸೆಯಾಯಿತು. ಅಜ್ಜಿ ಅಂಗಡಿಗೆ ಹೋಗಿ ಬೇಕಾಗುವ ಸಾಮಗ್ರಿಗಳನ್ನೆಲ್ಲ ತರುತ್ತಾಳೆ. ಗಸಗಸೆ, ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಎಲ್ಲವನ್ನೂ ಒರಳಿನಲ್ಲಿ ಹಾಕಿ ತಿರುವುತ್ತಾಳೆ. ಒರಳು ಅಂದರೆ ಏನು ಅಂತ ಯೋಚಿಸ್ತಿದ್ದೀರಾ? ಒರಳು ಕಲ್ಲಿನಿಂದ ಮಾಡುವ ಅಡುಗೆಯ ಉಪಕರಣ. ಇದನ್ನು ಬಳಸಿ ಆಹಾರ ಪದಾರ್ಥಗಳನ್ನು ತಿರುವಿ ನಯವಾದ ಮಿಶ್ರಣ ಅಥವಾ ಪುಡಿಯನ್ನು ಸಿದ್ಧಗೊಳಿಸುತ್ತಾರೆ. ಉದಾಹರಣೆಗೆ ದೋಸೆ, ಇಡ್ಲಿ ಹಿಟ್ಟು, ಚಟ್ನಿ ಇತ್ಯಾದಿ. ಈಗ ಮನೆಗಳಲ್ಲಿ ಇದರ ಉಪಯೋಗ ಕಡಿಮೆಯಾಗಿದೆ. ಈಗ ಕಥೆಗೆ ಮರಳಿ ಬರೋಣ. ಅಜ್ಜಿ ತಿರುವಿದ ಪಾಯಸದ ಮಿಶ್ರಣವನ್ನು ಒಲೆಯ ಮೇಲಿಟ್ಟು ಕುದಿಸುತ್ತಾಳೆ. ಕುದಿಯುವಾಗ ಬರುವ ಘಮಘಮ ವಾಸನೆಯಿಂದ ಅಜ್ಜಿಯ ಬಾಯಲ್ಲಿ ನೀರು ಬರುತ್ತದೆ. ಬೇಗನೆ ತಿನ್ನುವ ಆಸೆಯಿಂದ ಅದು ಆರುವ ಮುನ್ನವೇ ಬಟ್ಟಲಿಗೆ ಹಾಕಿಕೊಂಡು ತಿನ್ನುವಳು. ಪಾಯಸ ತುಂಬ ಬಿಸಿ ಇದ್ದರಿಂದ ಅವಳ ಬಾಯಿ ಸುಟ್ಟಿತು. ಬಾಯಿ ಸುಟ್ಟ ಕಾರಣ ಆರಿದ ಮೇಲೂ ಅಜ್ಜಿಗೆ ಪಾಯಸ ಸವಿಯಲು ಆಗಲಿಲ್ಲ. ಆತುರಗಾರನಿಗೆ ಬುದ್ಧಿ ಮಟ್ಟ ಎನ್ನುವ ಗಾದೆಗೆ ಇದೇ ಉದಾಹರಣೆ. ಅಜ್ಜಿಯ ಪಾಯಸದ ಕಥೆ ಚೆನ್ನಾಗಿತ್ತಾ? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಬೇಗ ಬರ್ತೀನಿ.